ಸ್ನೇಹಿತರೆ, ಈ ವಿಡಿಯೋದಲ್ಲಿ ಒಂದು ಅತ್ಯಂತ ಮುಖ್ಯ ವಿಚಾರವನ್ನು ನಾನು ನಿಮಗೆ ತಿಳಿಸ್ತಾ ಇದ್ದೀನಿ. ವಿಡಿಯೋವನ್ನು ಮೊದಲಿನಿಂದ ಕೊನೆಯವರೆಗೆ ನೋಡಿ. ನೋಡಿ, ಎಲ್ಲರೂ ಪೂರ್ವಕ್ಕೆ ಬಾಗಿಲು ಇಟ್ಟರೆ ತುಂಬ ಶುಭಕರ ಅಂತ ತಿಳಿದು ಅವರ ಮನೆ ಮುಂದಿನ ರಸ್ತೆ ಯಾವುದೇ ದಿಕ್ಕಿಗಿದ್ದರೂ ಪೂರ್ವಕ್ಕೆ ಬಾಗಿಲನ್ನು ಇಡ್ತಾರೆ. ಆದರೆ ಪೂರ್ವದಲ್ಲಿ ಯಾವ ಭಾಗದಲ್ಲಿ ಬಾಗಿಲನ್ನು ಇಡಬೇಕು ಅನ್ನೋದು ತುಂಬ ಮುಖ್ಯವಾಗಿದೆ. ಪೂರ್ವದಲ್ಲಿ ನೀವು ಯಾವುದೇ ಭಾಗದಲ್ಲಿ ಬಾಗಿಲನ್ನು ಇಟ್ಟರೆ ಶುಭ ಇರೋದಿಲ್ಲ. ಪೂರ್ವದಲ್ಲಿ ಕೂಡ ಕೆಲವೊಂದು ಕಡೆ ಅಷ್ಟೇ ಬಾಗಿಲು ಇಟ್ಟರೆ ನಿಮಗೆ ಶುಭ ಅಂತ ದೊರಕುತ್ತೆ. ಈಗ ವಾಸ್ತುಮಂಡಲದಲ್ಲಿ ಎಲ್ಲ ಒಂದೊಂದು ಪಾದಗಳಿಗೂ ಕೂಡ ಒಂದೊಂದು ಶಕ್ತಿ ದೇವರು ಇದ್ದಾರೆ. ಆ ಶಕ್ತಿಗನುಗುಣವಾಗಿ ನಮಗೆ ಫಲಗಳು ದೊರೀತವೆ. ಈಗ ನಿಮ್ಮ ಮನೆಯ ಅಳತೆ ಯಾವುದೇ ಇರಲಿ, ಇಲ್ಲಿ ನಾನು ಅಂಕಿಗಳನ್ನು ತೋರಿಸಿದ್ದೀನಿ ನೋಡಿ. 1ರಿಂದ 9ರವರೆಗೆ ಇಲ್ಲಿ ಅಂಕಿಗಳು ನಿಮಗೆ ಕಾಣ್ತವೆ, ಈಶಾನ್ಯದಿಂದ ಆಗ್ನೇಯದವರೆಗೆ. ಇದನ್ನು ನೀವು ಸರಿಯಾಗಿ ನೋಡ್ಕೊಳ್ಳಿ. ನೋಡಿ, ಇದು ಪೂರ್ವ. ಪೂರ್ವದಲ್ಲಿ ಪೂರ್ವಕ್ಕೆ ಮುಖ ಮಾಡಿ ನಿಂತರೆ ಎಡಗಡೆಗೆ ನಿಮಗೆ ಉತ್ತರ ಸಿಗುತ್ತೆ, ಬಲಗಡೆಗೆ ದಕ್ಷಿಣ ದಿಕ್ಕು ಇರ್ತದೆ. ಇಲ್ಲಿ ಈಶಾನ್ಯ ಮತ್ತು ಆಗ್ನೇಯ ಇವೆರಡರ ನಡುವೆ 1ರಿಂದ 9ರವರೆಗೆ ಪಾದಗಳನ್ನು ಬರೆಯಲಾಗಿದೆ. ನಿಮ್ಮ ಮನೆ ಉದಾಹರಣೆಗೆ ನಿಮ್ಗೆ ಹೇಳ್ತೀನಿ, 27 ಫೂಟು ಇದೆ ಅಂತ ತಿಳ್ಕೊಳ್ಳಿ ಇಲ್ಲಿ. ಆವಾಗ ಒಂದೊಂದು ಭಾಗಕ್ಕೆ 3-3 ಫೂಟುಗಳಂತೆ ಬರ್ತದೆ. ಮನೆಯ ಒಂದು ಅಳತೆ ಯಾವುದೇ ಇರಲಿ, ಅದನ್ನು 9ರಿಂದ ಭಾಗ ಮಾಡಿದರೆ ಅಲ್ಲಿ ಒಂದೊಂದು ಭಾಗಕ್ಕೆ ಎಷ್ಟು ಅಳತೆ ಬರ್ತದೆ ಅನ್ನೋದು ನಿಮಗೆ ಗೊತ್ತಾಗ್ತದೆ. ಆ ರೀತಿ ನೀವು ಭಾಗಗಳನ್ನು ಮಾಡಿಕೊಂಡು 9 ಭಾಗಗಳನ್ನು ಮಾಡಿಕೊಂಡು ಯಾವ್ಯಾವ ಭಾಗದಲ್ಲಿ ಏನೇನು ಫಲಗಳಿವೆ ಅನ್ನೋದನ್ನು ನಾನು ಹೇಳ್ತೀನಿ ಈಗ. ಅದನ್ನು ನೀವು ತಿಳಿದುಕೊಂಡ್ರೆ ಬಾಗಿಲು ಎಲ್ಲಿ ಬಂದರೆ ನಿಮಗೆ ಯಾವ ಫಲ, ಯಾವ ಭಾಗದಲ್ಲಿ ನಿಮಗೆ ಶುಭ ಫಲಗಳು ದೊರೀತವೆ ಅನ್ನೋದು ಗೊತ್ತಾಗ್ತದೆ. ಈಗ ನೋಡಿ, ಈಶಾನ್ಯದಲ್ಲಿ ಒಂದನೇದು ಫಲ ಹೇಗಿದೆ ಅಂತ ನಾವು ನೋಡೋಣ. ಈಗ ನೋಡಿ, ಒಂದನೆಯದಕ್ಕೂ ದೇವರು ಶಿಖಿ ಅಂತ. ಆ ಶಿಖಿ ಭಾಗದಲ್ಲಿ, ದೇವರ ಭಾಗದಲ್ಲಿ ನೀವು ಬಾಗಿಲನ್ನು ಇಟ್ಟರೆ ದುಃಖ, ಹಾನಿ ಹಾಗೂ ಅಗ್ನಿ ಭಯ ಉಂಟಾಗುವುದು. ನೋಡಿ, ಈ ಒಂದನೇ ಭಾಗದಲ್ಲಿ ನೀವು ಬಾಗಿಲನ್ನು ಇಟ್ಟಿದ್ದೇ ಆದರೆ ನಿಮಗೆ ದುಃಖ, ಹಾನಿ ಹಾಗೂ ಅಗ್ನಿ ಭಯ, ಬೆಂಕಿಯಿಂದ ಭಯ ಉಂಟಾಗುವ ಸಾಧ್ಯತೆ ಇದೆ. ಆದ ಕಾರಣ ಈ ಭಾಗದಲ್ಲಿ ಬಾಗಿಲನ್ನು ಇಡಬಾರ್ದು. ಇನ್ನು ಎರಡನೇ ಭಾಗ ನೋಡಿ. ಎರಡನೇ ಭಾಗ, ಆ ಭಾಗದ ದೇವರು ಶಕ್ತಿ ಪರ್ಜನ್ಯ ಅಂತ. ಈ ಪರ್ಜನ್ಯ ಭಾಗದಲ್ಲಿ ನೋಡಿ, ಪರ್ಜನ್ಯ ಅಂತ.
ಈ ಪರ್ಜನ್ಯ ಭಾಗದಲ್ಲಿ ನೀವು ಬಾಗಿಲನ್ನು ಇಟ್ಟರೆ ದುಃಖ, ಚಿಂತೆ ಹಾಗೂ ಬಡತನ ನಿಮ್ಮನ್ನು ಆವರಿಸ್ತದೆ. ಯಾವಾಗಿದ್ರೂ ಒಂದು ದುಃಖ ಇರ್ತದೆ, ಯಾವುದೋ ಚಿಂತೆ ನಿಮ್ಮನ್ನು ಕಾಡ್ತದೆ ಮತ್ತು ಬಡತನ ಆವರಿಸ್ತದೆ ಅಂತ ಹೇಳಲಾಗಿದೆ. ಇನ್ನು ಮೂರನೇ ಭಾಗ ನೋಡಿ. ಮೂರನೇ ಭಾಗದ ದೇವರು ಜಯಂತ ಅಂತ. ಜಯಂತ ಈತ ಇಂದ್ರನ ಮಗ. ನೋಡಿ, ಈ ಜಯಂತ ಈ ಭಾಗದಲ್ಲಿ ನೀವು ಬಾಗಿಲನ್ನು ಇಟ್ಟರೆ ತುಂಬ ಶುಭಕರ ಮತ್ತು ಲಾಭಕರ. ಇಲ್ಲಿ ನೆಮ್ಮದಿಯ ಜೀವನವನ್ನು ನೀವು ನಡೆಸ್ತೀರಾ ಅಂತ. ಈ ಭಾಗ ಮೂರನೇ ಭಾಗ ನೋಡಿ, ಈಶಾನ್ಯದಿಂದ ಮೂರನೇ ಭಾಗದಲ್ಲಿ ಬಾಗಿಲನ್ನು ಇಡುವುದು ಅತ್ಯಂತ ಶುಭಕರ ಮತ್ತು ಲಾಭಕರ. ಇಲ್ಲಿ ನೀವು ಬಾಗಿಲನ್ನು ಇಡಬೇಕು. ಇಲ್ಲಿ ಹಿಂದೆ ಸ್ಟಾರ್ ಮಾರ್ಕ್ ಕೂಡ ಕಾಣ್ತದೆ ನೋಡಿ, ಅಲ್ಲಿ 3 ಅಂತ ಬರೆಯಲಾಗಿದೆ. ಈ ಭಾಗದಲ್ಲಿ ನೀವು ಬಾಗಿಲನ್ನು ಇಡಬೇಕು. ಇನ್ನು ನಾಲ್ಕನೇ ಭಾಗ ನೋಡಿ. ನಾಲ್ಕನೇ ಭಾಗದ ದೇವರು ಇಂದ್ರ, ಇಂದ್ರ ದೇವರು ನಾಲ್ಕನೇ ಭಾಗ. ಇಲ್ಲಿ ನೀವು ಬಾಗಿಲನ್ನು ಇಟ್ಟರೂ ಕೂಡ ತುಂಬ ಶುಭಕರ. ಇಲ್ಲಿ ಕೀರ್ತಿ ಮತ್ತು ಗೌರವ ಹೆಚ್ಚು ನಿಮಗೆ ಸಿಗ್ತದೆ. ಈ ಭಾಗದಲ್ಲಿ ನೀವು ಬಾಗಿಲನ್ನಿಟ್ಟರೆ ನಿಮ್ಮ ಮನೆಯಲ್ಲಿ ವಾಸ ಮಾಡುವ ಎಲ್ಲರಿಗೂ ಒಂದು ಕೀರ್ತಿ ಮತ್ತು ಸಮಾಜದಲ್ಲಿ ಗೌರವ ದೊರೆಯುತ್ತದೆ. ಆದ ಕಾರಣ ಇದು ಕೂಡ ತುಂಬ ಉತ್ತಮ ಅಂತ. ನೋಡಿ, ಈ 3 ಮತ್ತು ನಾಲ್ಕನೇ ಭಾಗ ಇವೆರಡೂ ಭಾಗಗಳು ಬಾಗಿಲನ್ನು ಇಡಲಿಕ್ಕೆ ತುಂಬ ಉತ್ತಮ. ನೋಡಿ, 3 4 ಭಾಗ ಅಥವಾ ಎರಡರ ನಡುವೆ ಎಲ್ಲಿಯಾದರೂ ನೀವು ಇಡ್ಬೋದು. ನಿಮ್ಮ ಮನೆಯನ್ನು 9 ಭಾಗಗಳಾಗಿ ಅಳತೆ ಮಾಡಿ ಈ 3 ಮತ್ತು 4 ಭಾಗಗಳಲ್ಲಿ ಬಾಗಿಲನ್ನಿಟ್ಟರೆ ತುಂಬ ಉತ್ತಮ. ಇನ್ನು ಐದನೇ ಭಾಗದ ಶಕ್ತಿ ದೇವರು ಯಾರು ಅಂತ ನೋಡೋಣ. ಐದನೇ ಭಾಗದಲ್ಲಿ ಶಕ್ತಿ ದೇವರು ಸೂರ್ಯ. ನೋಡಿ, ಇಲ್ಲಿ ಕೂಡ ಸೂರ್ಯ ಏನಾಗ್ತದೆ ಅಂದರೆ, ಈ ಸೂರ್ಯ ಭಾಗದಲ್ಲಿ ನೀವು ಬಾಗಿಲನ್ನಿಟ್ಟರೆ ನಿಮಗೆ ಅಪಾರ ಅಧಿಕಾರ, ಅಂತಸ್ತು, ದುಡ್ಡು ಎಲ್ಲ ದೊರೀತದೆ. ಆದರೆ ಒಂದೇ ಏನಂದರೆ, ಹೀಗೆ ಹೇಗೆ ಸೂರ್ಯನ ಒಂದು ಬಿಸಿಲಿಗೆ ಮನುಷ್ಯ ಇದಾಗ್ತಾನೋ ಆ ರೀತಿ ಈ ದುಡ್ಡು, ಅಧಿಕಾರ, ಸಂಪತ್ತು ಬಂದಾಗ ಮನುಷ್ಯ ಕೆಲವೊಮ್ಮೆ ಅಡ್ಡದಾರಿಯೂ ಕೂಡ ಹಿಡಿತಾನೆ. ಆದ ಕಾರಣ ಇಲ್ಲಿ ಬಾಗಿಲನ್ನು ಇಡುವುದು ಅಷ್ಟೊಂದು ಶ್ರೇಯಸ್ಕರವಲ್ಲ ಅಂತ ಹೇಳಲಾಗಿದೆ. ಆದ ಕಾರಣ ಇಲ್ಲಿ ನಿಮಗೆ ಅಧಿಕಾರ, ಅಂತಸ್ತು, ದುಡ್ಡು ದೊರೆತರೂ ಕೂಡ ಕೆಲವೊಮ್ಮೆ ಮನೆಯಲ್ಲಿನ ಒಂದು ಸದಸ್ಯರು ದಾರಿ ತಪ್ಪುವ ಸಾಧ್ಯತೆ ಇಲ್ಲಿ ಇರ್ತದೆ ಅನ್ನೋದನ್ನು ಕೂಡ ಎಚ್ಚರಿಸಲಾಗಿದೆ. ಇನ್ನು ಆರನೇ ಭಾಗ ನೋಡಿ. ಆರನೇ ಭಾಗದಲ್ಲಿ ಇರುವಂಥ ಶಕ್ತಿ ದೇವರ ಹೆಸರು ಸತ್ಯ ಅಂತ. ಇಲ್ಲಿ ನೀವು ಬಾಗಿಲನ್ನು ಇಟ್ಟಿದ್ದಾದರೆ ನಿಮಗೆ ಹಾನಿ ಮತ್ತು ಕಳ್ಳತನ. ನೋಡಿ, ಈ ಸತ್ಯ ನೋಡಿ, ಹೆಸರು ಸತ್ಯ. ಇಲ್ಲಿ ಸತ್ಯ ಇದರಲ್ಲಿ ಬಾಗಿಲನ್ನು ಇಟ್ಟಿದ್ದಾದರೆ ನಿಮಗೆ ಹಾನಿ ಆಗ್ತದೆ, ವ್ಯಾಪಾರ ವ್ಯವಹಾರಗಳಲ್ಲಿ ಹಾನಿ ಮತ್ತು ಒಂದು ಕಳ್ಳತನದ ಭಯ ನಿಮಗೆ ಕಾಡ್ತದೆ ಅಂತ. ಇನ್ನು ಏಳನೇ ಭಾಗದ ದೇವರು ಯಾರು? ಏಳನೇ ಭಾಗದ ಶಕ್ತಿ ದೇವರು ಭೃಶ ಅಂತ.
ಇಲ್ಲಿ ನೀವು ಬಾಗಿಲನ್ನು ಇಟ್ಟರೆ ನಿಮಗೆ ಕೋಪ ಮತ್ತು ಒಂದು ಕ್ರೂರತನ, ಒಂದು ನೀಚತನ ಬರ್ತದೆ ಅಂತ. ಆದ ಕಾರಣ ಇಲ್ಲಿ ಯಾವತ್ತೂ ಈ ಭಾಗದಲ್ಲಿ ಬಾಗಿಲನ್ನು ಇಡಬಾರ್ದು. ಇನ್ನು ಎಂಟನೇ ಭಾಗ, ಎಂಟನೇ ಭಾಗದ ಒಂದು ಶಕ್ತಿ ದೇವರು ಅಂತರಿಕ್ಷ ಅಥವಾ ಆಕಾಶ ಅಂತ ಕರಿಬೋದು. ಇಲ್ಲಿ ಕೂಡ ಬಾಗಿಲನ್ನು ಇಡುವುದು ಶುಭಕರವಲ್ಲ. ಇಲ್ಲಿ ಹಾನಿ ಮತ್ತು ಕಳ್ಳತನ, ಅಗ್ನಿಭಯ ಇವೆಲ್ಲ ಉಂಟಾಗ್ತವೆ. ಆದ ಕಾರಣ ಈ ಭಾಗದಲ್ಲಿ ಕೂಡ ಬಾಗಿಲನ್ನು ಇಡಬಾರ್ದು. ಇನ್ನು ಕೊನೆಯದು ನೋಡಿ, ಆಗ್ನೇಯ ಮೂಲೆಯಲ್ಲಿ ಇಲ್ಲಿ ಬಾಗಿಲನ್ನು ಇಟ್ಟಿದ್ದಾದರೆ ಇದು ಅನಿಲ ಅಥವಾ ವಾಯುದೇವರು. ಇಲ್ಲಿ ಎಲ್ಲ ನಿಮಗೆ ಒಳ್ಳೆಯದಾದರೂ ಕೂಡ ಆರೋಗ್ಯದಲ್ಲಿ ತೊಂದರೆಗಳು ಕಾಣಿಸ್ಕೊಡ್ತವೆ. ಆದ ಕಾರಣ ಆರೋಗ್ಯದಲ್ಲಿ ತೊಂದರೆಗಳು ಕಾಣಿಸ್ಕೊಳ್ಳುತ್ತಿರುವುದರಿಂದ ಈ ಭಾಗದಲ್ಲಿ ಬಾಗಿಲನ್ನು ಇಡಬಾರ್ದು. ಒಟ್ಟಿನಲ್ಲಿ ನೋಡಿ, ಇಲ್ಲಿ ಈಶಾನ್ಯದಿಂದ ಆಗ್ನೇಯದವರೆಗೆ 9 ಅಂಕಿಗಳನ್ನು ಹಾಕಲಾಗಿದೆ. ಇಲ್ಲಿ ನಿಮಗೆ 3 ಮತ್ತು 4 ಈ ಭಾಗದಲ್ಲಿ ಬಾಗಿಲನ್ನಿಟ್ಟರೆ ಅತ್ಯಂತ ಶುಭಕರವಾದ ಫಲಗಳು ಸಿಗ್ತವೆ. ಪೂರ್ವದಲ್ಲಿ ಎಲ್ಲ ಕಡೆ ಈ ಬಾಗಿಲನ್ನು ಇಟ್ಟರೆ ಶುಭ ಆಗೋದಿಲ್ಲ. ಪೂರ್ವದ ಬಾಗಿಲು ಶುಭ ಅಂತ ಭಾಳ ಜನ ಪೂರ್ವದಲ್ಲಿ ಬಾಗಿಲನ್ನು ಇಡ್ತಾರೆ. ಆದ ಕಾರಣ ಈ ವಿಡಿಯೋ ತುಂಬ ಮುಖ್ಯವಾಗಿದ್ದು ಇದರ ಬಗ್ಗೆ ನಿಮಗೆ ತುಂಬ ಸರಳವಾಗಿ ನಾನು ಹೇಳಿದ್ದೀನಿ. ಪೂರ್ಣ ಮಾಹಿತಿ ದೊರೆಯಿತು ಅಂತ ತಿಳ್ಕೊಂಡಿದ್ದೀನಿ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾವು ಈ ದಕ್ಷಿಣ ಭಾಗ, ಪಶ್ಚಿಮ ಭಾಗ ಮತ್ತು ಉತ್ತರ ಭಾಗದಲ್ಲಿ ಬಾಗಿಲಿಟ್ಟರೆ ಯಾವ್ಯಾವ ಫಲಗಳಿರ್ತವೆ, ಅಲ್ಲಿ ಯಾವ್ಯಾವ ಶಕ್ತಿ ದೇವರು ಇದ್ದಾವೆ ಅನ್ನೋದನ್ನು ತಿಳಿದುಕೊಳ್ಳೋಣ. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಮತ್ತು ವಿವಿಧ ವಿಚಾರಗಳ ಬಗ್ಗೆ ನಮ್ಮ ಚಾನಲ್ನಲ್ಲಿ ಹೇಳ್ತಾ ಇರ್ತೀವಿ, ಅದನ್ನು ತಿಳ್ಕೊಳ್ತಾ ಹೋಗಿ. ಎಲ್ಲರಿಗೂ ವಂದನೆಗಳು.